ಓಕೆ, ಅಲ್ಲಿ ನಿಲ್ಸಿದ್ವಲ್ಲ, ಅಲ್ಲಿಂದ ಫೋಟೋ ಶೂಟ್ ಎಲ್ಲ ಹೊಡ್ಕೊಂಡು
ಈಗ ಬಾಯ್ಸ್ ಎಲ್ಲ ಮುಂದೆ ಹೋದ್ರು. ಓಕೆ, ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಅಲ್ಲೆಲ್ಲ ಮಿಸ್ಟ್ ಕವರ್ ಆಯ್ತು ಈಗ. ಆ ಗುಡ್ಡದ ಮೇಲೆ ನಾವು ಬಂದಾಗ ಫುಲ್ ಓಪನ್ ಇತ್ತು, ಮಿಸ್ಟ್ ಏನು ಇರ್ಲಿಲ್ಲ. ಈಗ ಫುಲ್ ಮಿಸ್ಟ್ ಕವರ್ ಆಗೋಯ್ತು. ಒಳ್ಳೆ ಟೌನೇ ಇದೆ ಗುರು ಇಲ್ಲಿ, ಸಖತ್ತಾಗಿ ಒಳಗಡೆ ಫಾರೆಸ್ಟ್ ಒಳಗಡೆ ಈ ತರ ಎಲ್ಲ ಇದೆ ಅಂತ ವಿಷಯನೇ ಗೊತ್ತಿರ್ಲಿಲ್ವಲ್ಲ ನಮಗೆ. ಎಲ್ಲೋ ಹೋದ್ರು ಬಾಯ್ಸ್ ಎಲ್ಲ, ಇದೇನೋ ರೀಸೆಂಟರ್ ಅಂತ ಬೇರೆ ತೋರಿಸ್ತಿದೆ. ಒಂದ್ ನಿಮಿಷ, ಫಸ್ಟ್ ಆಗಿ ಹಾಕ್ಬಿಡ್ತೀನಿ, ಯಾಕೋ ರೀಸೆಂಟರ್ ಅಂತ ತೋರಿಸ್ತಿದೆ ಅದು. Happy Independence Day bro. ಹಾ, ವೆದರ್ ಮಾತ್ರ ಸಖತ್ತಾಗಿದೆ ಈಚೆ. ಓ, ಇಲ್ಲಿ ಯಾವುದೋ ಒಂದು ಹಳ್ಳ ಹೋಗ್ತಾ ಇದೆ, ಕ್ರೇಜಿ ಹಳ್ಳ. ಎಲ್ಲ ಏನ್ ನೋಡ್ತಾವ್ರೆ ಇಲ್ಲಿ, ಭಯಾನಕ ನೋಡ್ತಿದಾರಲ್ಲ, ಒಳ್ಳೆ ಫೋಟೋಸ್ ತಕೊಂತವ್ರೆ. ಇದೇ ಕ್ರೇಜಿ ಇತ್ತು ಜಾಗ. ಇಲ್ಲಿ ಯಾಕೋ ಮಳೆ ಬರ್ತಾ ಇದೆಯಲ್ಲ, ನಾವೆಲ್ಲ ರೈನ್ ಕೋಟ್ ಎಲ್ಲ ತಕೊಂಡ್ರೆ ಮಳೆನೇ ಬಂತು ಗುರು ಇಲ್ಲಿ. ಈಗ ಊಟಿ ಕಡೆ ಹೊರಟಿದೀವಿ. ಊಟಿ ಕಡೆ ಏನೇನಿದೆ, ಈ ರೂಟ್ ಸಖತ್ತಾಗಿದೆ ನೋಡಕ್ಕೆ, ಸಖತ್ ಕ್ರೇಜಿ ಆಗಿದೆ. ಪೀಸ್, ಮಾತೇ ಬರ್ತಾ ಇಲ್ಲ. ಹಾಡೊಂದು ಮೈಕಲ್ ರೆಕಾರ್ಡ್ ಆಗಿಲ್ಲ ಅಂದ್ರೆ ಸಾಕು. ಇಲ್ಲೇನೋ ಅನಿಮಲ್ಸ್ ಏನೋ ಕಾಣ್ತಾ ಇಲ್ಲಪ್ಪ, ಅಂದ್ರೆ ಕಾಣಕ್ಕೆ ಫುಲ್ ಕಾಡ್ ಕಾಡಿದೆ, ಒಳಗಡೆ ಇರ್ಬೋದೇನೋ. ರೂಟು ಕ್ರೇಜಿ ರೂಟು ಮಾತ್ರ ಸಖತ್ ಕ್ರೇಜಿ ರೂಟ್ ಬಿಡಿ ಮಾತ್ರ. ಆದ್ರೆ ಕೈ ಮಾತ್ರ ನೋವು ಬಂದು ಹೋಗುತ್ತೆ, ಕ್ಲಚ್ ಹಿಡಿದು ಹಿಡಿದು ಹಿಡಿದು. ಎಷ್ಟಂತ ಗೇರ್ ಡೌನ್ ಶಿಫ್ಟ್ ಮಾಡೋದು, ಅಪ್ ಶಿಫ್ಟ್ ಮಾಡೋದು, ಯಪ್ಪ ಎಷ್ಟೆಷ್ಟು ದೂರಕ್ಕೂ ಹಂಪ್ ಇದೆಯಲ್ಲ. ಲೆಕ್ಕಕ್ಕೆ ಒಳ್ಳೇದೆ ಅನಿಮಲ್ ಸೇಫ್ಟಿಗೋಸ್ಕರ. ಎಲ್ಲ ಇರ್ಬೋದು ಏನಾದ್ರು ಒಳಗಡೆ ಎಲ್ಲ. 25 ಕಿಲೋಮೀಟರ್ಸ್ ಇದೆ ಊಟಿಗೆ. 55 minutes, 10:30 arrival time. ಅಷ್ಟೊತ್ತೇ ಆಗುತ್ತೆ, ಇನ್ನೂ ಲೇಟ್ ಆಗುತ್ತೆ, 10:30 10:45 ಎಲ್ಲ ಆಗುತ್ತೆ. ಅವಾಯ್ಡ್ ಡ್ರೈವಿಂಗ್ ರ್ಯಾಶ್ ಅಂತ ಬೈಕಿಂದ ಹಾಕಿದ್ದಾರೆ, ಕಾರ್ ಅವ್ರು ಓಡಿಸಲ್ವ ರ್ಯಾಶ್ ಆಗಿ. ಈ ಗುಡ್ಡದ ಹತ್ರ ಬಂದ್ವಿ ಈಗ, ಅಲ್ಲಿಂದ ದೂರದಿಂದ ಫೋಟೋ ತಕೊಂಡ್ವಲ್ಲ, ಇದೆಲ್ಲ ಅದೇ ಗುಡ್ಡ. ಸಖತ್ತಾಗಿದೆ. ಅಲ್ಲೇನೋ ಮಳೆ ಬಂತ, ಮಿಸ್ಟ್ ಬಂತು, ಮಳೆ ಎಲ್ಲ ಅನ್ಸುತ್ತೆ, ಮಿಸ್ಟ್ ಫುಲ್ಲು. ಇಲ್ಲೇನಾ ಅಂತ ಬ್ರಿಡ್ಜ್ ಬರೋದು? ಇಲ್ಲೆಲ್ಲ ನೋಡಿ ಹಂದಿ, ಪಿಗ್, ಕಾಡಂದಿ. ಓಹೋ, ರೋಡ್ ನೋಡಿ ಏನ್ ಕ್ರೇಜ್ ಇದೆ, ಸಖತ್ತಾಗಿದೆ ಮಾತ್ರ, ತುಂಬಾ ಸಖತ್ತಾಗಿದೆ, ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿದೆ. ಬಾಯ್ಸ್ ನನಗೆ ವೆಯ್ಟ್ ಮಾಡ್ತಿದ್ದಾರೆ ಅನ್ಸುತ್ತೆ. ಅವರೆಲ್ಲ ಊಟ ಬಿಟ್ಟಿದ್ರೆ ಏನು?
ಅಲ್ಲ, ನಾನಿನ್ನು ಗ್ಲೌಸ್ ಏನೋ ಹಾಕೊಂಡೇ ಇರ್ಲಿಲ್ಲ, ಎಲ್ಲ ಬಂದ್ರಲ್ಲ ಸೀದಾ. ನಿಧಾನಕ್ಕೆ ಬರ್ತಿದ್ದೆ ಮತ್ತೆ ವಿಡಿಯೋ ಮಾಡ್ಕೊಂಡು. ಹೋಗಿ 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 ಹೋಗಿ, ಹಿಂದೆ ಬರ್ತೀನಿ, ಹಿಂದೆ ಬರ್ತೀನಿ, ಹೋಗಿ. ಹಾ, ಇಲ್ಲೆಲ್ಲೋ ಆ ಬ್ರಿಡ್ಜ್ ಬರುತ್ತೆ ಅನ್ಸುತ್ತೆ. ಆ ಬ್ರಿಡ್ಜ್ ಒಂದ್ ಬೇಕಿತ್ತು ಗುರು ನನಗೆ. ಆ ಬ್ರಿಡ್ಜ್ ಇದೇ ರೋಡಲ್ಲಿ ಬರುತ್ತೆ, ಯಾವ ರೋಡಲ್ಲಿ ಬರುತ್ತೆ ಗೊತ್ತಿಲ್ಲ. ಆ ಬ್ರಿಡ್ಜ್ ಬಂದ್ರೆ ಮಾತ್ರ ಅಲ್ಲೊಂದ್ ನಿಲ್ಸಿ ಒಂದ್ ಫೋಟೋ ಹೊಡಿಬೇಕು ಮಾತ್ರ. ದನ ಸಾಕೊಂಡವ್ರೆ, ನಾನೇನೋ ಆ ದನ ಈ ಕಾಡಲ್ಲಿ ಬಿಟ್ಕೊಂಡಿದ್ದಾರೆ, ಟೈಗರ್ ರಿಸರ್ವ್ ಅಂತಾರೆ. ಏನ್ ನೀಟಾಗಿದೆ ನೋಡಿ ದನ ಎಲ್ಲ ಮಾತ್ರ, ಫುಲ್ ಕ್ಲೀನ್ ಆಗಿ ಸ್ನಾನ ಎಲ್ಲ ಮಾಡ್ಸಿಟ್ಟಿದ್ದಾರೆ. ತಿರುಗಿಸ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಇಲ್ಲೇ ಇರೋದು. ಓ ಸೈಕ್, ಇದೇ ಬೇಕಾಗಿದ್ದಿದ್ ನನಗೆ. ಒಂದ್ ಫೋಟೋ ಹೊಡ್ಕೊ, ಫೋಟೋ ಹೊಡಿಬೇಕು ಬೈಕಿಂದು. ಹಾ, ಸ್ಟಾಪ್ ಸ್ಟಾಪ್, ಒಂದೇ ನಿಮಿಷ, ರಪ್ಪ ಅಂತ ತೆಗ್ದ್ಬಿಡ್ತೀನಿ, ಎಲ್ಲ ಬರ್ತಾರೆ ಈಗ. ಫಕ್ ಬ್ರೋ, ನಡಿ ನಡಿ. ಆನೆ ನೋಡು ಗುರು, ನೋಡೇ ಇಲ್ಲ ಆನೆನ. ಫೋಟೋ ತೆಗಿಯಕಂತ ಇಳಿತಿದೀವಿ. ಸೈಕ್ ಮಾತ್ರ ಒಂದಾದ್ರೂ ತೆಗಿತಿದೀವಿ, ಒಂದ್ ತೆಗಿತೀನಿ ರೀ. ನಾನು ಆನೆನೇ ನೋಡಿಲ್ಲ.
ನಾನು ಇವ್ರು
ಅದು ಸಾಕಿರೋನ ಕಾಡನಾಗಿದ್ರು ಇಲ್ಲಿ ಇಷ್ಟೊತ್ತಿಗೆ ಓಡ್ಕೊಂಡ್ ಬಂದಾಗ್ತಿತ್ತು ನಿಂತು.
ಸಾಕಲ್ಲ ಫೋಟೋ ಬೇಡಲ್ಲ ಆಯ್ತಲ್ಲ.
ಸಾಕ್ ಸಾಕ್. ಮಸಿನಗುಡಿ ಈ ರೂಟಲ್ಲಿ ಬಂದಿದ್ದೆ ಅಂತ ಒಂದಷ್ಟೇ. ಆನೆ ನೋಡಿಲ್ಲ, ಸಾಕಿರಾನೆ ಹಂಗಾಗಿ ಬಚಾವು. ಬೇರೆ ಅನ್ಸುತ್ತೆ ಕರ್ಕೊಂಡ್ ಬರಕ್ ಹೋಗ್ತಾವ್ರೆ ನೋಡಿ. ಗ್ಲೌಸ್ ಬೀಚ್ ಇಂದ ಇಟ್ಟೆ. ಮತ್ತೆಂತ ಎಷ್ಟ್ ಸತಿ ತೆಗಿಯೋದು ಹಾಕೋದು ತೆಗಿಯೋದು ಹಾಕೋದು, ನಂಗೆ ಹಿಂಸೆ ಆಗೋಯ್ತು. ಸಖತ್ ರೂಟ್ ಇದು ಫುಲ್ಲು. ಅಂದ್ರೆ ಡೌನ್ ಈ ಕಡೆ ಸೈಡ್ ವಾಪಸ್ ಬರಕ್ಕೆ ಸಾಮಾನ್ಯ ಬಿಡಲ್ಲ ಅಂತನಾ ಏನೋ ಹೇಳ್ತಾರೆ. ಸಖತ್ ಡೌನ್ ಇಲ್ಲಿದೆ ಅಂತನಾ ಏನೋ. ಜೋಶೇ ಇಲ್ಲ, ನಿದ್ದೆ ಮಾಡ್ತಾರೆ, ಏನೇನೋ ಆಗಿ ಚಿದಾಲ್ ಪತಾಲ್ ಆಗಿ ಏನೇನೋ ಮಾತಾಡ್ಕೊಂಡು ಏನ್ ಮಾಡ್ತಿದೀನಿ ಅಂತಾನೆ ಗೊತ್ತಿಲ್ಲ. ನಿದ್ದೆ ಬರ್ತಿಲ್ಲ, ಆದ್ರೆ ಏನೋ ಒಂಥರ ಚೆನ್ನಾಗಿಲ್ಲ, ಬೋರಿಂಗ್ ತರ ಅನ್ನಿಸ್ತಿದೆ. 36 ಹೇರ್ಪಿನ್ ಬೆಂಡ್ ಇದೆಯಂತೆ.
ಓ, ಇದು ಕ್ರೇಜಿ ಅಪ್ಪಿಲ್ ಇದು. ಸೈಕ್ ರೋಡ್ ಸಿಕ್ತು ಬಿಡಿ. ಕ್ರೇಜಿ. ನಿಕ್ಸನ್ ಸಖತ್ತಾಗಿ ಬರ್ತಿದ್ದಾನೆ. ಆಹಾ, ಏನ್ ಸಖತ್ತಾಗಿದೆ ಗುರು ರೋಡು. ನಿಕ್ಸನ್ ಹಿಂದೆನೆ ಬರ್ತಾನೆ, ಸಖತ್. ಮೇಲಿಂದ ವೆಹಿಕಲ್ ಬರುತ್ತಾ ಏನು ಅಂತ ಗೊತ್ತಿಲ್ಲ, ಹಂಗಾಗಿ ನೋಡ್ಕೊಂಡೇ ಹೋಗ್ಬೇಕು. ಬರುತ್ತೆ ಗುರು, ಬರುತ್ತೆ. ಸಖತ್ ಏರ್ಪಿನ್ ಬೆಂಡ್ಸ್ ಇದೆ ಬಿಡಿ. ನಿಕ್ಸನ್ ಮುಂದೆ ಆ ಬ್ಯಾಗ್ ಇಟ್ಕೊಂಡು ಕ್ರೇಜಿ ಕಾರ್ನರಿಂಗ್ ಮಾಡ್ತಿದ್ದಾನೆ. ಹೇ, ಇಲ್ಲಿ ನೋಡಿ, ವ್ಯೂ ನೋಡಿ, ಫುಲ್ ಗುಡ್ಡದ view. Mudumalai Tiger Reserve thank you ಅಂತೆ. ಈ ಬಾಯ್ಸ್ ಇಲ್ಲೇ ಹೋಗ್ತಿದಾರಲ್ಲ. ಓ, ಇಲ್ಲಿಂದ ಇಲ್ಲಿಗೆ ಬಂದ್ ಜಾಯಿನ್ ಆಗ್ತೀವಿ. ಇಲ್ಲೆಲ್ಲ ನಮಗೆ ಇದ್ ಮಾಡಕ್ಕೆ ಬಿಡ್ತಿರ್ಲಿಲ್ಲ. ಇಲ್ಲಿಂದ ಎಂಟ್ರಿ ಇಲ್ಲ ಅಲ್ವಾ? ಇಲ್ಲ ಅಲ್ಲ ಬ್ರೋ. ಕ್ಲಚ್ ಪ್ಲೇಟ್ ಸತ್ತೋಗಿದೆ, ಸ್ಮೆಲ್ ಹಂಗೆ ಎಲ್ರದು. Ooty ಹೋಗ್ತಾ ಹೋಗ್ತಾ ಯಾಕೋ ಚಳಿ ಆಗ್ತಾ ಇದೆ ಗುರು. ಮೇಲ್ ಹೋಗ್ತಾ ಹೋಗ್ತಾ ಇದ್ದಂಗೆ. ಇನ್ನ 14 ಏರ್ಪಿನ್ ಬೆಂಡ್ ಇದೆಯಂತೆ. ಕ್ರೇಜಿ. ಎಲ್ಲ ಗಾಡಿನೂ ಕಷ್ಟ ಪಡ್ಬೇಕು ಈ ರೋಡಲ್ಲಿ. ಓ, full top of the world ಬಂದ್ಬಿಟ್ಟು. ನೋಡು ಗುರು, ಕ್ರೇಜಿ ಜಾಗ ಮಾತ್ರ ಸಖತ್ತಾಗಿದೆ. ಹತ್ತಾ ಇಲ್ಲ ಗಾಡಿ, ಹತ್ತಾ ಇಲ್ಲ. ಏನ್ ಸಖತ್ತಾಗಿದೆ. ಓ, ಒಂದೇ ಸರಿ ಸ್ವರ್ಗಕ್ಕೆ ಎಂಟ್ರಿ ಕೊಟ್ಟಂಗಾಯ್ತು. ಕ್ಲೀನ್ ಆಗಿ ರೆಕಾರ್ಡ್ ಆಗಿದ್ರೆ ಸಾಕಪ್ಪ, ಯಾವುದೇ ಅಡಚಣೆಗಳು ಇಲ್ದಾನೆ. ಊಟಿಯಲ್ಲಿ ಮಳೆ ಬಂದುಂಟು, ಎಲ್ಲ ರೇನ್ ಕೋಟ್ ಹಾಕೊಂಡು ಓಡಾಡ್ತಿದ್ದಾರೆ. ಆ ಥಂಡಿ ಶುರು ಆಯ್ತು ಗುರು. ಅಬ್ಬಾ ಆರ್ ಸಖತ್ತು ಚಳಿ ಆಯ್ತು. ರೋಡ್ ಮಾತ್ರ ಕ್ರೇಜಿ ಇದೆ. ನೋಡಿ, ಊಟಿಗೆ ಬಂದ್ರೆ ಇದೇ ತರ ಫುಲ್ ಎಲ್ಲ ಗುಡ್ಡದಲ್ಲಿ ಗುಡ್ಡದಲ್ಲಿ ಮನೆಗಳು ಎಲ್ಲ ಹಿಂಗೆ ಗುಡ್ಡ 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 ಗುಡ್ಡ. ಇವ್ರೇನ್ ಇಲ್ಲೇ ಇದಾರೆ ಇನ್ನು? ಬಾಯ್ಸ್ ನನ್ಕಿಂತ ಅರ್ಧ ಗಂಟೆ ಮುಂಚೆ ಹೋಯ್ತು.
ಡ್ಯಾನ್ಸ್ ಆಗ್ತಿದೆ ಇಲ್ಲಿ. ಸೌಂಡೇ ಇಲ್ಲ, ಸುಮ್ನೆ ಸೌಂಡೇ ಇಲ್ಲದೆ ಡ್ಯಾನ್ಸ್ ಮಾಡ್ತಾರೆ ಬ್ರೋ. ಈ ಕಡೆ ಸೈಡ್ ಮಳೆ, ಆ ಮಳೆ ಜೋರಾಗಿ ಏನ್ ಬಂದಿಲ್ಲ, ಆದ್ರೂ ಆ ಚಳಿ ಅಂದ್ರೆ ಫುಲ್ ತಂಪು ತಂಪು ಕೂಲ್ ಕೂಲ್ ಆಗೋಗಿದೆ. ಹತ್ತಾ ಇಲ್ಲ ಗಾಡಿ, ಸತ್ತೋಯ್ತು ಗಾಡಿ, ಸುಸ್ತಾಗೋಗಿದೆ ಗಾಡಿಗೆ. ಆಯ್ತಾ ಇಲ್ಲ ನನ್ನನ್ನು ಬಿಟ್ಬಿಡು ನೀನು ಅಂತ ಹೇಳ್ತಿದೆ. ಓ ರ್ಯಾಡಿ, ಇದು ರ್ಯಾಡಿಶ್ ಅಂತೀನಿ, ಕ್ಯಾರೆಟ್ ತೆಗಿತಾ ಇದ್ದಾರೆ. ಕೈಯೆಲ್ಲ ಥಂಡಿ ಆಯ್ತು ಗುರು, ಚಳಿ ಶುರು ಆಯ್ತು. ಯಪ್ಪ, ಮುಕ್ಲಾರೆ ಚಳಿ ಶುರು ಆಯ್ತು. ಆಹಾ, ಇಲ್ಲಿ ನೋಡಿ ಬಾಯ್ಸ್ ಎಲ್ಲ ಬರ್ತಿದ್ದಾರೆ. RS ಗಿರೆಸ್ ಬಾಯ್ಸ್ ನ ಬಾಯ್ಸ್ ಇದು. Pine forest, pine trees. ನಾವು ಅವತ್ತು ಈ ರೋಡಲ್ಲಿ ಬಂದು ಅಲ್ಲಿ ಲೆಫ್ಟಿಗೆ ರೋಡ್ ಇತ್ತಲ್ಲ, ಅಲ್ಲಿ ಹೋಗ್ಬಿಟ್ಟಿದ್ವಿ. ಫೈನಲಿ Ooty ಬ್ರೋ. ಓ Masinagudi ರೂಟು. ಜಾಸ್ತಿ ಮಾತಾಡಿಲ್ಲ, ಆದ್ರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಸಚಿತ್ ಬ್ರೋ, ಶಾಶು ಅವ್ರು ಸಚಿತ್ ಬಂದಿಲ್ಲ, ಬರ್ಲಿ ಇವರು. ಸಚಿತ್ ನಿಧಾನ ಬರ್ತಿದ್ದಾರೆ, ಬರ್ಲಿ ಒಂಚೂರು. ಹಾ, Ooty ಏನ್ ಥಂಡಿ ಇದೆ ಶಾಶು, ಚಳಿ ಅಂದ್ರೆ ಫುಲ್ಲು. ಹಾ,
ಚಿಕ್ಕಮಗಳೂರು ಚಳಿ ಬೇರೆ, Ooty ಚಳಿ ಬೇರೆ.
ಅಲ್ಲಿ ಇಲ್ಲಿ ಒಂಥರ ಜಮ್ಮು ಕಾಶ್ಮೀರ್ ತರ ಇಲ್ಲಿ.
ಇಲ್ಲಿ 1 ಡಿಗ್ರಿ 2 ಡಿಗ್ರಿಗೆ ಹೋಗುತ್ತೆ.
ಹಾ, ನಮ್ಗೆ ಈ ತರ ಚಳಿ ಆಗಲ್ಲ.
1 ಡಿಗ್ರಿ 2 ಡಿಗ್ರಿಗೆ ಹೋಗುತ್ತೆ.
ಇಲ್ಲಿ ನೋಡು, ಕೈಯೆಲ್ಲ ಫುಲ್ ನಂಬಾಗ್ತಿದೆ ಫುಲ್ಲು.
ರಾತ್ರಿ ಹೆಂಗಿತ್ತು ರೋಡು?
ಸಖತ್ತಾಗಿತ್ತು. ನಾನು ಈ ರೋಡಲ್ಲಿ ಬಂದಿದ್ದೆ, ಆ ರೋಡಲ್ಲಿ ಬಂದಿರ್ಲಿಲ್ಲ ಮತ್ತೆ.
360 ಫುಲ್ಲು. ಪೈಕರ ರೋಡು ಅದು ಮಸಿನಗುಡಿ.
ಹಾ, ಇದು ಕ್ರೇಜಿ ರೋಡು.
ಶಾಶು ಆನೆನೇ ನೋಡ್ಲಿ, ನಾನೀಗ ನಿಂತ್ಕೊಂಡೇ ನಾನೇ
ಅದು ನಾ ಇಲ್ಲಿ ನಾನ್ ಫೋಟೋ ತೆಗಿಯೋಣ ನಿಕ್ಸನ್ ಹೇಳಿಲ್ಲ ಅಂದ್ರೆ ಆಯ್ತು ಅಲ್ಲ.
ರೈಟ್ ಸೈಡ್ ಅಲ್ಲೇ ಇತ್ತಲ್ಲ.
ಹಾ, ರೇಟ್ ಫುಲ್ ಹತ್ರನೇ ಇತ್ತಲ್ಲ, ಅಂದ್ರೆ ಸಾಕಿರೋ ಆನೆ ಹಂಗಾಗತ್ತಿಗೆ ಸುಮ್ನೆ ಆಯ್ತು.
ಆದ್ರೆ ಫುಲ್ ನಿದ್ದೆ ಮಾಡ್ಬಿಟ್ರು ತಪ್ಪು.
ಹೌದಾ? ನಿಕ್ಸನ್ ಸಖತ್ತಾಗಿ ಬಂದಿವಲ್ಲ ನಾವು. ನಿಕ್ಸನ್ ಒಳ್ಳೆ ಮಗನಾಗ್ ಬಂದ.
ಮುಂದೆ ಐತೆ, ಬಟ್ ಇದೆ
ಹಾ,
ನೀನು ಸೋಲೋ ಹೊಡಿಯೋದಕ್ಕೂ ನಾನು ನಿನ್ನ ಬೆನ್ನಾರ.
ಲಿಂಕಿಂಗ್.
ಓ ಅದು ಈ ಇಲ್ಲಿ ಬ್ಯಾಗ್ ಇಟ್ಕೊಂಡು ನಾನು ಅದನ್ನೇ ಹೇಳ್ತಿದ್ದೆ, ಇಲ್ಲಿ ಬ್ಯಾಗ್ ಇಟ್ಕೊಂಡು ಇನ್ನೂ ಕುರ್ಸ್ಕೊಂಡು ಹೊಡಿತಿದ್ದಾರೆ ನಿನ್ಗಡೆ ಅಂತ.
ಹಿಂಗೆ ಹೋಗ್ಬೇಕಲ್ಲ? ಇಲ್ಲ ಇಲ್ಲ, ಅಲ್ಲ, ಸೇಲಂ ಇದೆ. ಅಲ್ಲ, ಊಟಿಯಿಂದ ವಾಪಸ್ ಹೋಗೋದು. Ooty ಹೋಗೋದು ಹಿಂಗ್ ಹೋಗ್ಬೇಕು ಈಗ ನಾವು.
ಇದು Ooty.
ಇದು Ooty, ವಾಪಸ್ ಹೋದ್ರೆ ಪೈಕರ ಇದು.
ಸಚಿತ್ ಬ್ರೋ ಬಂದ್ರ? ಹಾ, ಬಂದ್ರಲ್ಲ, ಆರಾಮಾಗಿ ಬರ್ತಿದ್ರು ಸಚಿತ್ ಬ್ರೋ, ಯಾರು ತಲೆ ಬಿಸಿಲ್ಲ ಅಂತ.
ನಂಗೆಂತ ಗೊತ್ತಾ ಯಾರು ಇಲ್ಲ, ನಾನ್ ಬರ್ಲೇಬೇಕು ಎಂತಾದ್ರೂ ನೀನ್ ಅಟ್ಲೀಸ್ಟ್ ನೀನ್ ಇರ್ತೀಯ, ನೀನ್ ಬೆನ್ನ.
ಹಾ ಹಾ ಓ ಇನ್ನು ನಾನ್ ನೋಡ್ತಿದ್ದೆ ನಿಕ್ಸ್ ಅಂತ ಹಂಗೆ ಏನಾಗುತ್ತೆ ಹೇಳು? ಇಲ್ಲ, ನೀನ್ ಚೆನ್ನಾಗ್ ಬರ್ತಿದ್ದೆ, ನೀಟಾಗಿ ಬರ್ತಿದ್ದೆ, ಶಿಸ್ತಾಗಿ ಬರ್ತಿದ್ದೆ. ಅದು ಈ ಬ್ಯಾಗ್ ಎಲ್ಲ ಇಟ್ಕೊಂಡು ಏನ್ ಚೆನ್ನಾಗ್ ಬಂದ ಗೊತ್ತಾ ಏನು? ಈ ಬ್ಯಾಗ್ ಎಲ್ಲ ಇಲ್ಲಿ ಇಟ್ಕೊಂಡು ಏನ್ ಚೆನ್ನಾಗ್ ಬಂದ. ನೋಡಿ ಊಟಿ ಬಂದಿದೀವಿ. ಇದೇ ಊಟಿ, ಆ ರೋಡಲ್ಲಿ ಬಂದ್ವಿ ನಾವೀಗ. ಮಸಿನಗುಡಿ, ಮಸಿನಗುಡಿ ಲೆಫ್ಟ್ ತೋರಿಸ್ತಿದ್ದೆ, ನಾವು ಸ್ಟ್ರೈಟ್ ರೋಡಲ್ಲಿ ಬಂದಿದ್ದು. ಸಖತ್ತಾಗಿತ್ತು ರೂಟ್ ಮಾತ್ರ. ಗಾಡಿ ಎಲ್ಲ ಫುಲ್ ಕಾರ್ನರ್ ಮಾಡ್ಕೊಂಡು ಹರೀಶ್ ಬ್ರೋ, ಶಾಶು, ನಿಕ್ಸಾನ್, ಶ್ಯಾಮ್ ಬ್ರೋ, ತಗ್ಗು, ಸಿಂಚಿ, ಗೋವರ್ಧನ್ ಬ್ರೋ, ಲವಿತ್ bro, ಅಲ್ಲ Sachit bro, Darshan bro, Lavith bro, yes ಎಲ್ಲ ಬಂದ್ವಿ.
ಅಲ್ಲಪ್ಪ, hi bro, hi bro, hi bro. Hi hi.
ಟೈಮ್ ಬಂದ್ಬಿಟ್ಟು, ಟೈಮ್ ಬಾಯ್ಸ್, ಟೈಮ್ ವಾಚ್ ಉಂಟಾ?
10:10.
ವಾಚಿಗೂ ಶಕೇಶ್ ಇದಾಗಿದೆಯಲ್ಲ ನಿಕ್ಸಾನ್.
ಅದು ಅಲ್ಲಿ ಆಯ್ತು, ಅದೀಗ ಡ್ರೈ ಆಗ್ತದೆ.
ಟೈಮ್ 10:10. ನಾಗುಮಾರ ಹೋಗಿದ್ಯಾ?
ಹಾ, ವಿಡಿಯೋ ಮಾಡಕ್ ಒಳ್ಳೆ ಬರಲ್ಲ ನನಗೆ.
ಈಗ ಊಟಿ ಮೇನ್ ಊಟಿಗೆ 6 ಕಿಲೋಮೀಟರ್ಸು. ಎಸ್
ಹೌದಾ?
ನೋಡಿ ಫುಲ್ ಪ್ಯಾಕಿಂಗ್. ನಾನೊಬ್ಬನೇ ಸೋಲೋ, ಇನ್ನೆಲ್ಲ ಡಬಲ್ಸ್ ಬಂದಿದ್ದಾರೆ.
ನಾವು
ಶಾಶು ಅಂತೂ ಡಬಲ್ಸಲ್ಲಿ ಇಲ್ಲಿ.
ನಮ್ದು ಮಜಾ ಅಲ್ಲ ಅಲ್ಲ ಆ ಬಸ್ಸು ಓ ಕೂರ್ಬೇಕಾ?
ಡ್ರೈವರ್ ಗಾಡಿ ತೆಗಿಯೋದು. ಬಾಯ್ಸ್ ಹೋಗೋಣ ತಿಂಡಿಗೆ ಹಾಕಿ ಅಲ್ಲಿ ಟೈಮ್ ಇದು ಮಾಡಿದ್ರಾಯ್ತು.
ಯಾರೋ ಅಲ್ಲಿ ಯಾರೋ ನೀನು
ಶಾಶು ಶಾಶು ಹೋದ ಶಾಶು.
ಕಾಶು ಹೋಗ್ತಾನ, ಒಟ್ಟಿಗೆ ಹೋಗ್ತಾನೆ.
ಹಾಂ ಹಾಂ ಈಗ ಇಲ್ಲಿ ಸ್ಟಾಪ್ ಕೊಟ್ಟಿದ್ವಿ, ಈಗ ಹೊರಟ್ವಿ. ತಿಂಡಿ ಮಾಡ್ಬೇಕು ಈಗ ಹೋಗಿ. ಕಾಲೇಜ್ ಹೊಟ್ಟೆ ಏನು ಹಸಿತಾನೂ ಇಲ್ಲ, ಏನೂ ಇಲ್ಲ. ಇದು ಬೆಳಗ್ಗೆ ಅಂತಾನೆ ಅನ್ನಿಸ್ತಾ ಇಲ್ಲ ಇವಾಗ, ಹಂಗಾಗೋಗಿದೆ ನನಗೆ. Full fine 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 forest fine forest. ಬೇಡ ಬೇಡ, ಇರಿ ಬ್ರೋ, ಇರಿ ಇರಿ. ಮುಂದೆ ಇರಲ್ವಾ?
ಮುಂದೆ ಮುಂದೆ ಒಬ್ಬ ಆಯ್ತಾ?
ಮುಂದೆ ಹೋಗೋಣ ಅಲ್ಲ? ಹಾಂ, ಮುಂದೆ ಇರಲ್ವಾ?
ಎಲ್ಲಿ ಸಿಗಲ್ಲ, ಸಿಗುತ್ತೆ ಟ್ರಾಫಿಕ್ ಸಿಟಿ ಒಳಗೆ ಹೋಗ್ಬೇಕು.
ಹಾಕದ ಹಂಗಾದ್ರೆ?
ಹಾಕು ಮುಂದೆ ಹಾಕು. ಕೊಡೈಕೆನಾಲ್.
ಏನು ಗೊತ್ತಾ ಇಲ್ಲಿ ಹೇಳಿದ್ದು, ವಾಶ್ರೂಮ್ ಎಲ್ಲ ಸಿಗುತ್ತೆ.
ನೀಟಾಗಿ ಸಿಗುತ್ತೆ. ಹೌದು,
ಅಲ್ಲ ನೀಟಾಗಿರಲ್ಲ, ಅಲ್ಲಿ ಮುಂದೆ ರೋಡ್ ಸೈಡ್ ಎಲ್ಲೂ ಸಿಗಲ್ಲ.
ಹಾಕಿಲ್ಲ ಗಾಡಿ ಇಲ್ಲ ಹಾಕಿದ್ವಿ. ಯಾವುದೋ ಒಂದು ಹೋಟೆಲಿಗೆ ಬಂದ್ವಿ ತಿಂಡಿಗೆ.
ಒಂದ್ಸಲ ಬೀಳ್ಸಿ ಅಲೆ.
ಮೇಲೆ ಹೋಗಿರ್ತೀನಿ.
ಫುಲ್ ಗಾಡಿ ಎಲ್ಲ ಲಗಡಿ, ಏನು ತೊಳ್ಸಿದ್ರು ಎಲ್ಲ ಕಲರ್ ಚೇಂಜ್ ಆಗೋಗಿದೆ ಫುಲ್ಲು. ಇಲ್ಲಿ ನೋಡಿ ಫುಲ್ ಕಲರ್ ಚೇಂಜ್ ಅಷ್ಟೇ, ಇನ್ನೇನಿಲ್ಲ. ತಿಂಡಿ ಮಾಡಿಕೊಂಡು ಮತ್ತೆ ಹೊರಡ್ತೀವಿ. ಟೈಮ್ 10:15 ಆಗಿದೆ, ಎಲ್ಲ ಬಿಚ್ಚಬೇಕಿನ್ನು. ಓಕೆ, ಮತ್ತೆ ಸಿಗ್ತೀನಿ ಹೋಗ್ಬೇಕಾದ್ರೆ. ಬಾಯ್ಸ್ ಎಲ್ಲ ಹೋಗಿ ಸೆಟ್ಲಾಗಿ ಹೋಗಿದ್ದಾರೆ. ಆಗಲಿ ಎಲ್ಲಿ ಸೆಟ್ಲ್ ಆಗಿಲ್ಲ ಇವ್ರೇನು ಟೀ ಶರ್ಟ್ ಎಲ್ಲ ಬಿಚ್ಕೊಂಡು ಫುಲ್ ಕತ್ಲೆ ಕಾಣ್ತಾ ಇರಲ್ಲ ಬಿಡಿ. ಓ, ಏನು ಹಿಂಗೆ ವ್ಯೂ ಇಟ್ಟಿರೋ ಸ್ಪಾಟ್ ಇಟ್ಕೊಂಡಿದ್ದೀರಾ, ಒಳ್ಳೆ ವ್ಯೂ ಇರೋ ಸ್ಪಾಟ್ ಇಟ್ಕೊಂಡಿದ್ದೀರಾ. ಮತ್ತೆ ಹಾಕೆ ಹಾಕ್ತೀನಿ, ಮತ್ತೆ ಆಗ್ತಾ ಇದೆಯಾ? ಊಟಿಲಿ ತಿಂಡಿಗೆ ನಿಲ್ಸಿದ್ದೀವಿ. ಇವು ನೋಡಿ ಹೋಟೆಲಿಂದ ಸಖತ್ತಾಗಿದೆ. ಗಾಡಿ ಎಲ್ಲ ಅಲ್ಲಿ ಹೊರಗಡೆ ಇದೆ. ಈ ಕಡೆ ನೋಡಿ ಫುಲ್ ಪೈನ್ ಫಾರೆಸ್ಟು ಎಲ್ಲ ಇದೆ. ಬಾಯ್ಸು ತಿಂಡಿ ಎಲ್ಲ ತಿಂಡಿ ತಿಂತ ಇದ್ದಾರೆ. ಪೂರಿ ತಿಂದ್ವಿ, ಯಾರಿಗೂ ಸಾಕಾಗಲಿಲ್ಲ. ಎಲ್ಲ ಈಗ ಮತ್ತೆ ತಿನ್ನಬೇಕು. ಅಲ್ಲಿ ನೋಡಿ ಸಖತ್ತಾಗಿದೆ ವ್ಯೂ. ನಾನು ತಿಂಡಿ ತಿಂದು ಇಲ್ಲಿಂದ ಹೊರಡಬೇಕು. ಟೈಮ್ 10:40-50 ಆಗಿದೆ. ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ಏನು ಅಂತ. ಶಿಟ್ ನೋಡಿ, ಇವಾಗ ಹೊರಟಿದ್ವಿ ಊಟಿಯಿಂದ. ವ್ಯೂ ಪೈನ್ ಫಾರೆಸ್ಟ್ ಎಲ್ಲ ನೋಡ್ಕೊಂಬಿಡಿ, ಫೋನಲ್ಲಿ ತೋರಿಸ್ತೀನಿ ನೋಡಿ. ಫುಲ್ ಮಳೆ, ಹಂಗಾಗಿ ತೆಗಿತೀನಿ ಕ್ಯಾಮ್ರಾ ಈಗ. ಫೋನಿಗೂ ವಾಟರ್ ಕವರ್ ಹಾಕೊಂಡು ಎಲ್ಲ ಮಾಡಿ ಹೊರಟೆ ಈಗ. ಓಕೆ, ಇನ್ ಮುಂದೆ ಮಳೆಯಲ್ಲಿ ನಿಲ್ಲುತ್ತೆ, ಅಲ್ಲಿ ಸಿಗ್ತೀನಿ ನಿಮಗೆ. ಬಾಯ್ ಬಾಯ್.